ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತು ಸಂಜೆ 4 ಗಂಟೆಯಿಂದ ವಿಡಿಯೋ ಮಾಡ್ತಿದ್ದೀನಿ ನೋಡಿ. ನನ್ನ ಮಗಳು ಸ್ಕೂಲಿಂದ ಬಂದು ಇನ್ನೂ ಯೂನಿಫಾರ್ಮ್ ಕೂಡ ಚೇಂಜ್ ಮಾಡಿಲ್ಲ ಅವಳು. ಹಾಗೇನೆ ಬಂದು ಕೋಳಿಗಳಿಗೆಲ್ಲ ಮೇವಾಗ್ತಿದ್ದಾಳೆ. ಅವಳಿಗೆ ಟರ್ಕಿ ಕೋಳಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನೋಡಿ ಟರ್ಕಿ ಕೋಳಿಗಳು ಮೇವನ್ನು ಜಾಸ್ತಿ ಹಾಕಿ ಆ ಕೋಳಿಗೆಲ್ಲ ಸ್ವಲ್ಪ ಹಾಕಿದ್ದಾಳೆ. ನಮ್ಮ ದೀಕ್ಷನಿಗೆ ಈ ಥರ ಕೋಳಿಗಳು ಮತ್ತು ಪ್ರಾಣಿಗಳು ಅಂದರೆ ಅವರಪ್ಪನ ಥರ ಇವಳಿಗೂ ತುಂಬಾ ಇಷ್ಟ. ಆದರೂ ಏನು ಮಾಡೋದು ಪಾಪ, ಅದಕ್ಕೆ ಅದು ಎಲ್ಲೆಲ್ಲೋ ಹೊಂಟೋಗುತ್ತೆ. ಹಾಗಾಗಿ ಅವಳು ಅದನ್ನು ನೋಡ್ಕಮ್ಮ ನೋಡ್ಕಮ್ಮ ನಂಗೆ ಹಿಂಸೆ ಕೊಡ್ತಾ ಇರ್ತಾಳೆ. ನನಗಂತೂ ಮನೆ ಕೆಲಸ ಮತ್ತು ಅವಳು ಸ್ಕೂಲಿಗೆ ಅಪ್ ಆ್ಯಂಡ್ ಡೌನ್ ಮಾಡೋದೇ ಸಾಕಾಗೋಗುತ್ತೆ. ಇವಾಗ ಅವರಪ್ಪ ಅವಳನ್ನ ಟ್ಯೂಷನ್ಗೆ ಕರ್ಕೊ ಹೋಗ್ತಾ ಇದ್ದಾರೆ. ಮಮ್ಮಿ ನೋಡ್ಕೊಳ್ಳಿ ಮಮ್ಮಿ ಟರ್ಕಿನ ನೋಡಿ, ಹೋಗ್ಬೇಕಾದ್ರೂ ಅವಳು ಟರ್ಕಿಗೆ ತೀಟೆ ಮಾಡಿ ಹೋಗ್ತಾಯಿದ್ದಾಳೆ. ನೋಡ್ಕೊಳ್ಳಿ ಮಮ್ಮಿ ಅಂದ್ಕೊಂಡು ಹೇಳ್ಕೊಂಡು ಅವರಪ್ಪನ ಜೊತೆ ಇವಾಗ ಟ್ಯೂಷನ್ಗೆ ಹೋಗ್ತಾ ಇದ್ದಾಳೆ. ಅವಳು ಟ್ಯೂಷನ್ ಮುಗಿಸ್ಕೊ ಬರೋ ಅಷ್ಟರಲ್ಲಿ ನಾನು ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೆ. ಏನು ಮಾಡೋದಂತ ಯೋಚನೆ ಮಾಡ್ತಿದ್ದೆ. ಆವಾಗ ತಿಳಿ ಸಾಂಬಾರು ಮಾಡಿ ಮತ್ತು ಸೊಪ್ಪು ಮತ್ತು ಮೊಟ್ಟೆ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಮತ್ತು ನುಗ್ಗೆ ಸೊಪ್ಪು ಅಂತೂ ತುಂಬಾ ಹೆಲ್ತಿಯಾಗಿರುತ್ತೆ. ಮೊದಲಿಗೆ ಒಂದು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಒಂದು 4 ಎಸ್ಲು ಬೆಳ್ಳುಳ್ಳಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಒಂದು ಮೀಡಿಯಮ್ ಸೈಜು ಈರುಳ್ಳಿ. ಇದನ್ನು ಇವಾಗ ಸ್ವಲ್ಪ ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಮುದ್ದೆಗೆ, ರೈಸ್ಗೆ ಮತ್ತು ಸೈಡ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಅದರಲ್ಲೂ ನುಗ್ಗೆ ಸೊಪ್ಪಂತೂ ಚಿಕ್ಕ ಮಕ್ಕಳು ಕೊಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ದೊಡ್ಡವ್ರಿಗೂ ಅಷ್ಟೇ, ಮಂಡಿ ನೋವಿಗೂ ಕೂಡ ಇದು ಸಹಾಯ ಮಾಡುತ್ತೆ. ಆಮೇಲೆ ಯಾರಿಗೆ ರಕ್ತಹೀನತೆ ಕೊರತೆ ಇರುತ್ತೆ ಅಂಥವ್ರಿಗೂ ಕೂಡ ಇದು ಬ್ಲಡ್ನ ಇಂಪ್ರೂವ್ ಮಾಡುತ್ತೆ. ನೋಡಿ ಇವಾಗ ನುಗ್ಗೆ ಸೊಪ್ಪನ್ನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೆ ಆವಾಗಲೇ. ಇವಾಗ ಇದಕ್ಕೆ ನೀರೇನು ಹಾಕಬಾರ್ದು, ಹಾಗೆಯೇ ಇದು ಈರುಳ್ಳಿ ಮತ್ತು ಬೆಳ್ಳುಳ್ಳಿನೇ ಫ್ರೈ ಆಗಬೇಕು. ನೋಡಿ ಇವಾಗ ಮೊಟ್ಟೆ ಹಾಕ್ತಾಯಿದ್ದೀನಿ. 3 ಮೊಟ್ಟೆ ಹಾಕ್ತಾಯಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇವಾಗ 1-2 ನಿಮಿಷ ಬಿಟ್ಟು ಇದನ್ನು ಮಿಕ್ಸ್ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇದನ್ನು ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನ ಹಾಕೋಣ.
ಮೊಟ್ಟೆ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ಹಾಕೋಬೇಕು. ಇವಾಗ ಸ್ವಲ್ಪ ಚಿಲ್ಲಿ ಪೌಡರ್ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು. ಯಾಕಂದರೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಖಾರ ಇರುತ್ತೆ, ಹಾಗಾಗಿ ಇದನ್ನ ಸ್ವಲ್ಪ ಚಿಲ್ಲಿ ಪೌಡರ್ನ ಕಡಿಮೆ ಹಾಕ್ಕೊಂಡ್ರೆ ಸಾಕು. ತುಂಬಾ ಚೆನ್ನಾಗಿ ಬರುತ್ತೆ ಮಾತ್ರ. ನೋಡಿ, ಮನೇಲೇ ಇರುವಂಥ ಸಾಮಗ್ರಿಗಳನ್ನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಬಂದಿದೆ ಅಂತ, ಮೊಟ್ಟೆ ಎಲ್ಲ ಪೀಸಸ್ ಆಗಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಇವಾಗ ಒಂದು 5 ನಿಮಿಷ ಮುಚ್ಚಿಡೋಣ. ಹಾಗೆಯೇ ಬರ್ತಾ ಟ್ಯೂಷನಿಂದ ನನ್ನ ಮಗಳು ಪಾನಿಪುರಿ ತೆಗೆಸ್ಕೊಂಬಂದಿದ್ಲು ಅವ್ರ ಪಪ್ಪನ ಕೈಲಿ. ಇವಾಗ ಪಾನಿಪುರಿನ ತಿಂತಾ ಇದ್ದಾಳೆ. ಅವಳಿಗೆ ಪಾನಿಪುರಿ ಅಂದರೆ ತುಂಬ ಇಷ್ಟ. ಅವಳಿಗೆ ಜ್ವರ ಬಂದಿದ್ದಾಗ ಒಂದು ಸಲ ಕರ್ಕೊಂಡೋಗಿದ್ದೆ, 2 ಪುರಿನೂ ಕೂಡ ತಿಂದಿಲ್ಲ. ಇವಾಗ ನೋಡಿ, ಇವಾಗೆಲ್ಲ ಇಷ್ಟಪಟ್ಟು ಅವಳೇ ಹಾಕ್ಕೊಂಡು ತಿಂತಾ ಇದ್ದಾಳೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.